ಆಲೂರು ಸಮೀಪದ ಹಳೆ ಆಲೂರು ಗ್ರಾಮದಲ್ಲಿ ಸೋಮವಾರ ರಾತ್ರಿ ಸ್ಫೋಟ ಸಂಭವಿಸಿ ದಂಪತಿ ಸೇರಿ ಮೂವರು ಗಾಯಗೊಂಡಿದ್ದಾರೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಘಟನೆಯಲ್ಲಿ ಸುದರ್ಶನ್ ಆಚಾರ್, ಕಾವ್ಯ ಹಾಗೂ ಒಂದು ಮಗುವಿಗೆ ಗಾಯಗೊಂಡಿದ್ದು, ಸಿಡಿಮದ್ದು ಸ್ಫೋಟಗೊಂಡು ಈ ದುರಂತ ಸಂಭವಿಸಿದೆ ಎಂಬ ಮಾಹಿತಿ ತಿಳಿದುಬಂದಿದೆ. ಗಾಯಾಳುಗಳಿಗೆ ಹಾಸನದ ಏಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಿ ಹೆಚ್ಚಿನ ಚಿಕಿತ್ಸೆಗೆ ಝೀರೋ ಟ್ರಾಫಿಕ್ನಲ್ಲಿ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ಕರೆದೊಯ್ದು ಚಿಕಿತ್ಸೆ ಕೊಡಿಸಲಾಗುತ್ತಿದೆ. ಗಂಭೀರವಾಗಿ ಗಾಯಗೊಂಡಿರುವ ದಂಪತಿ ಸ್ಥಿತಿ ಚಿಂತಾಜನಕವಾಗಿದೆ. ಉಳಿದಂತೆ ಮಗು ಸೇರಿ ಮನೆಯಲ್ಲಿದ್ದ ಇತರೆ ನಾಲ್ವರು ಸುರಕ್ಷಿತವಾಗಿದ್ದಾರೆ. ಆರಂಭದಲ್ಲಿ ಮನೆಯಲ್ಲಿದ್ದ ಎರಡು ಸಿಲಿಂಡರ್ ಹಾಗೂ ಗೀಸರ್ ಮೊದಲಿನಂತೆಯೇ ಇದ್ದು, ಸ್ಫೋಟಕ್ಕೆ ಕಾರಣವೇನು ಎಂಬುದು ನಿಗೂಢತೆ ಎಲ್ಲರನ್ನೂ ಕಾಡುತ್ತಿತ್ತು. ಆದರೀಗ ಸಿಡಿಮದ್ದು ತಯಾರಿಕೆ ಮಾಡುತ್ತಿದ್ದ ಅಪಾಯಕಾರಿ ವಸ್ತುವನ್ನ ಮನೆಯಲ್ಲಿ ಇಟ್ಟುಕೊಂಡಿದ್ದುದೇ ದುರಂತಕ್ಕೆ ಕಾರಣ ಎಂಬುದು ನಂತರದಲ್ಲಿ ತಿಳಿದುಬಂದಿದೆ. ಸ್ಫೋಟದ ರಭಸಕ್ಕೆ ಮನೆಯಲ್ಲಿದ್ದ ಗೃಹ ಬಳಕೆ ವಸ್ತುಗಳೆಲ್ಲ ಚೆಲ್ಲಾಪಿಲ್ಲಿಯಾಗಿದೆ. ಅದೃಷ್ಟವಶಾತ್ ಸಿಲಿಂಡರ್ ಸ್ಫೋಟಿಸಿಲ್ಲ. ಇದರಿಂದ ದೊಡ್ಡ ಅನಾಹುತವೊಂದು ತಪ್ಪಿದಂತಾಗಿದೆ. ಈ ದಂಪತಿ ಮನೆಯಲ್ಲೇ ಸಿಡಿಮದ್ದು ತಯಾರಿಸುತ್ತಿದ್ರು. ಅದಕ್ಕಾಗಿ ಬೇಕಿದ್ದ ಮದ್ದನ್ನ ಸಂಗ್ರಹಿಸಿದ್ರು. ಸಿಡಿಮದ್ದಿಗೆ ಆಕಸ್ಮಿಕವಾಗಿ ಬೆಂಕಿ ತಗುಲಿ ಸ್ಫೋಟಗೊಂಡಿದೆ ಎಂಬ ಮಾಹಿತಿ ತನಿಖೆಯಿಂದ ಲಭ್ಯವಾಗಿದೆ. ಮನೆಯ ಸುತ್ತ ಆಲೂರು ಪೊಲೀಸರು ಭದ್ರತೆ ನೀಡಲಾಗಿದೆ. ಸ್ಥಳಕ್ಕೆ ಬಾಂಬ್ ಸ್ಕ್ವಾಡ್, ಸೋಕೋ ತಂಡ ಹಾಗೂ ಎಫ್ಎಸ್ಎಲ್ ತಂಡ ಆಗಮಿಸಿ ಸ್ಥಳ ಪರಿಶೀಲನೆ ನಡೆಸಿತು. ಬೆಂಗಳೂರಿನಿಂದ ಎಫ್ಎಸ್ಎಲ್ ವಿಶೇಷ ಅಧಿಕಾರಿಗಳ ತಂಡ ಆಗಮಿಸಿತ್ತು. ಎಲ್ಲ ಆಯಾಮಗಳಲ್ಲೂ ಪರಿಶೀಲನೆ ನಡೆಸಿ ಮಾಹಿತಿ ಕಲೆ ಹಾಕಿತು. ಮಂಗಳೂರಿನಿಂದ ಆಗಮಿಸಿದ್ದ ಬಾಂಬ್ ನಿಷ್ಕ್ರಿಯ ದಳ ಪರಿಶೀಲನೆ ನಡೆಸಿತು. ಪ್ರಕರಣ ದಾಖಲಿಸಿಕೊಂಡಿರುವ ಸ್ಥಳೀಯ ಪೊಲೀಸರು ಘಟನೆಯ ಪೂರ್ವಾಪರದ ಬಗ್ಗೆ ಮಾಹಿತಿ ಕಲೆ ಹಾಕುತ್ತಿದ್ದಾರೆ. ಎಸ್ಪಿ ಮೊಹಮ್ಮದ್ ಸುಜಿತಾ ಮಾತನಾಡಿ, ಘಟನೆ ಬಗ್ಗೆ ಸುದರ್ಶನ್ ತಂದೆ ಮೋಹನ್ ದೂರು ನೀಡಿದ್ದಾರೆ. ರಾತ್ರಿ ಎಂಟು ಮೂವತ್ತರ ಸುಮಾರಿಗೆ ಮಗ ಸೊಸೆ ಕೆಲಸ ಮಾಡುವಾಗ ಸಿಲಿಂಡರ್ ಬ್ಲಾಸ್ಟ್ ಆಗಿದೆ ಎಂದಿದ್ದಾರೆ. ಆದರೆ ವಸ್ತುವೊಂದು ಸ್ಫೋಟಿಸಿ ಮೂವರು ಮಕ್ಕಳಿಗೆ ಸಣ್ಣ ಪ್ರಮಾಣದ ಗಾಯ ಆಗಿದೆ. ಮೈಸೂರು, ಬೆಂಗಳೂರಿನಿಂದ ಎಫ್ಎಸ್ಎಲ್ ತಂಡ ಆಗಮಿಸಿ ಕೆಮಿಕಲ್, ಮೆಟಲ್ ಸಂಗ್ರಹಿಸಿದ್ದು, ತನಿಖೆ ನಂತರ ನಿಜ ಕಾರಣ ತಿಳಿಯಲಿದೆ. ವರದಿ ಬಂದ ನಂತರ ಯಾವ ವಸ್ತುವಿನಿಂದ ಸ್ಫೋಟ ಆಗಿದೆ ಎಂಬುದು ತಿಳಿಯಲಿದೆ. ಸುದರ್ಶನ್ ಬಾಷ್ ಕಂಪನಿ ಮತ್ತು ಮರಗೆಲಸ ಮಾಡುತ್ತಿದ್ರು ಎಂದರು.
ಆ, ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಅವತ್ತು ಮೋಹನ್ ಕುಮಾರ್, ಆ, ಆಲೂರು ತಾಲೂಕು ಸೇರಿದ ಮೋಹನ್ ಕುಮಾರ್ ಮನೆಯಲ್ಲಿ ಒಂದು ಸ್ಫೋಟವನ್ನು ಆಗಿರ್ತದೆ. ಅವ್ರ ಮನೆಯಲ್ಲಿ ಮೋಹನ್ ಕುಮಾರ್ ಅವರು, ಅವ್ರ ಮಗನಾದ ಸುದರ್ಶನ್, ಸೊಸೆಯಾದ ಕಾವ್ಯ ಮತ್ತು ಮೊಮ್ಮಕ್ಕಳು ಆ, ಪ್ರೀತಮ್, ಗೌತಮ್ ಮತ್ತೆ ಇನ್ನೊಬ್ರು ಚಿಕ್ಕ ಮಗುನೂ ಇರ್ತದೆ. ಈ ಮನೆಯಲ್ಲಿ ಅವ್ರು ವಾಸ ಮಾಡ್ಕೊಂಡ್ ಬಂದಿರ್ತಾರೆ. ಆ, ಸುಮಾರು ರಾತ್ರಿ ಎಂಟುವರೆಯಿಂದ ಒಂಬತ್ತುವರೆ ಟೈಮಲ್ಲಿ ಅವ್ರ ಮನೆಯಲ್ಲಿ ಆ, ಯಾವಾಗ ಮೋಹನ್ ಕುಮಾರ್ ಅವ್ರ ಮೊಮ್ಮಕ್ಕಳೆಲ್ಲ ಕೂತ್ಕೊಂಡು ಹಾಲಲ್ಲಿ ಕೂತ ಸಮಯದಲ್ಲಿ ಒಂದು ಬ್ಲಾಸ್ಟ್ ಸೌಂಡ್ ಒಂದು ಕೇಳುತ್ತೆ. ಆ ಸಮಯದಲ್ಲಿ ಅವ್ರ ಮನೆಯಿರುವ ಕಿಟಕಿ ಅಲ್ಲಿ ಗ್ಲಾಸ್ ಎಲ್ಲ ಇರ್ತಾರೆ, ಅದೆಲ್ಲ ಒಡೆದೋಗುತ್ತೆ. ಮತ್ತೆ ಏನಾಗುತ್ತೆ ಅಂತ ಹೋಗಿ ನೋಡ್ತಾರೆ. ಆ ಸಮಯದಲ್ಲಿ ಅವರು ಮಗ ಸುದರ್ಶನ್ ಮತ್ತು ಸೊಸೆಯಾದ ಕಾವ್ಯರವರು ಏನೋ ಒಂದು ಕೆಲಸ ಮಾಡ್ತಾ ಇರುವಾಗ ಒಂದು ಬ್ಲಾಸ್ಟ್ ಆಗಿರುತ್ತೆ ಅಂತ ಗೊತ್ತಾಗಿರ್ತದೆ. ಆ ಸಮಯದಲ್ಲಿ ಸುದರ್ಶನ್ ಮತ್ತು ಕಾವ್ಯ ಅವ್ರಿಗೆ ಏಟ್ ತುಂಬಾ ಜಾಸ್ತಿ ಆಗಿರ್ತದೆ. ಅಲ್ಲಿ ಸ್ವಲ್ಪ ಹೊಗೆ ಇರ್ತದೆ, ಮತ್ತೆ ಬೆಂಕಿ ಇರ್ತದೆ, ಮತ್ತೆ ಬರ್ನ್ಸು ಆಗಿರ್ತದೆ. ಅದಾದ್ಮೇಲೆ ಅವ್ರಿಗೂ ಸರ್ಕಾರಿ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದಾರೆ. ಅವ್ರು ಕೊಟ್ಟಿರುವ ಕಂಪ್ಲೇಂಟ್ ಪ್ರಕಾರ ಅವ್ರ ಮನೆಯಲ್ಲಿ ಕೂರುವ ಸಮಯದಲ್ಲಿ ಅವರು ಮಗ ಮತ್ತು ಸೊಸೆ ಏನು ಕೆಲಸ ಮಾಡ್ತಾ ಇದ್ರು, ಅಲ್ಲಿ ಒಂದು ಸಿಲಿಂಡರ್ ಇತ್ತು. ಸಿಲಿಂಡರ್ ಸ್ಫೋಟಕ ಅಥವಾ ಬೇರೆ ಏನೋ ಕೆಲಸ ಮಾಡ್ತಾ ಇರುವಾಗ ಅದು ಏನು ವಸ್ತು ಯೂಸ್ ಮಾಡ್ತದೆ, ಆ ವಸ್ತು ಒಂದೇ ಸ್ಫೋಟಕ ಆಗಿರಬಹುದು ಅಂತ ಅವರು ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ದಾರೆ. ಈಗಾಗಲೇ ನಾವು ತನಿಖೆಯನ್ನು ಮುಂದುವರಿಸಿದ್ದೀವಿ. ಈ ಹಿನ್ನೆಲೆಯಲ್ಲಿ ಸುದರ್ಶನ್ ಮತ್ತು ಕಾವ್ಯ ಏನು ಕೆಲಸ ಮಾಡ್ತಾ ಇರುವಾಗ ಬ್ಲಾಸ್ಟ್ ಆಯ್ತು. ಅವರಿಬ್ರು ಹೆವಿ ಬರ್ನ್ ಇಂಜುರೀಸ್ ಇದೆ. ಈಗಾಗಲೇ ಅವರು ಬೆಂಗಳೂರು ಇರುವ ಒಂದು ಆಸ್ಪತ್ರೆಗೆ ಅವ್ರು ಕರ್ಕೊಂಡು ಹೋಗಿದ್ದಾರೆ. ಮತ್ತು ಅವರಿಬ್ರು ಮೊಮ್ಮಕ್ಳಿದ್ರು, ಮೂರು ಜನ ಮೊಮ್ಮಕ್ಳು ಏನು ಚಿಕ್ಕವರಿದ್ರು, ಅವ್ರಿಗೇನು ಜಾಸ್ತಿ ಏನು ಏಟಾಗಿಲ್ಲ. ಒಬ್ಬನೇ ಹದಿನಾಲ್ಕು ವರ್ಷ ಹುಡುಗ ಮಾತ್ರ ರೈಟ್ ಆ್ಯಂಕಲಲ್ಲಿ ಒಂದು ಸಣ್ಣ ಇಂಜುರಿ ಮಾತ್ರ ಆಗಿದೆ. ಬಟ್ ಅವ್ರಿಗೇನು ಗ್ರೀವಿಯಸ್ ಇಲ್ಲ and they're all out of life danger. ನಮಗಿರೋ ಮಾಹಿತಿ ಪ್ರಕಾರ ಅವ್ರ ಮನೆಯಲ್ಲಿ ಎಂಟೂವರೆ ಸಮಯದಲ್ಲಿ ಏನು ಮನೆಯಲ್ಲಿ ಕೂತ್ಕೊಂಡು ಮಾತಾಡುವ ಸಮಯದಲ್ಲಿ ಮಗ ಮತ್ತು ಸೊಸೆ ಅವರು ಅದು ಕಾಂಪೌಂಡ್ ಮತ್ತು ಮನೆ ಮಧ್ಯದಲ್ಲ ಒಂದು ಬಾತ್ರೂಮ್ ಪಕ್ಕದಲ್ಲಿ ಒಂದು ಅವ್ರ ಮನೆಯಲ್ಲಿ ಕಾರ್ಪೆಂಟರ್ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ರು. ಅಲ್ಲಿ ಸ್ವಲ್ಪ ವುಡ್ ಲಾಗ್ಸ್ ಇತ್ತು, ಅಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಆ ಟೈಮಲ್ಲಿ ಅಲ್ಲಿರುವ ಏನೋ ಒಂದು ವಸ್ತುವನ್ನು ಈ ಸ್ಫೋಟವನ್ನು ಮಾಡಿದ ಅಂತ ನಮ್ಗೆ ಪ್ರಾಥಮಿಕ ತನಿಖೆಯಲ್ಲಿ ಬಂದಿದೆ. ಆದರೆ ಇದು ಸ್ಫೋಟ ಏನಿಂದ ಆಗಿದೆ ಅಂತ ನಮ್ಗೆ ಇನ್ನೂ ಸ್ಪಷ್ಟವಾಗಿ ನಾವು ಇನ್ನೂ ತನಿಖೆಯನ್ನು ಮುಂದ್ ಮುಂದುವರಿಸ್ತಾ ಇದ್ವಿ. ಈ ನಿಟ್ಟಿನಲ್ಲಿ ನಾವು ಈಗಾಗಲೇ ಫಾರೆನ್ಸಿಕ್ಸ್ ಟೀಮ್, ಏನು ರೀಜನಲ್ ಫಾರೆನ್ಸಿಕ್ಸ್ ಟೀಮ್ ಅಂತ ಹೇಳ್ತೀವಿ, ಅವ್ರು ಈಗಾಗಲೇ ಬಂದು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ಬ್ಲಾಸ್ಟ್ ಆಗಿರುವ ಸ್ಥಳದಲ್ಲಿ ಇರುವ ಏನಾದ್ರು ಮೆಟಲ್ ಐಟಮ್ಸ್ ಮತ್ತೆ ಇರುವ ಅದರ್ ಕಾರ್ಪೆಂಟ್ರಿ ಐಟಮ್ಸ್ ಮತ್ತು ಕೆಮಿಕಲ್ಸ್ ಏನಿದೆಯೋ ಅದೆಲ್ಲ ಅವ್ರು ಸಂಗ್ರಹಿಸ್ತಾ ಇದ್ದಾರೆ. So that what the reason for the blast ಅಂತ ತಿಳ್ಕೊಳ್ಳೋಕೆ ಅವ್ರನ್ನೂ ಸಹ ಎಲ್ಲ ಮೆಟೀರಿಯಲ್ಸ್ ಸಹ ಸಂಗ್ರಹಿಸ್ತಾ ಸಂಗ್ರಹಿಸ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಇನ್ನೂ ನಮಗೆ ಸ್ವಲ್ಪ ಹೆಚ್ಚಿನ ಮಾಹಿತಿ ಬರಲಿ ಅಂತ ಕಾರಣಕ್ಕೋಸ್ಕರ ಸ್ವಲ್ಪ ದೊಡ್ಡ ಮಟ್ಟಕ್ಕೆ ಆಗಿರಬಹುದು ಅಂತ, ಅದು ಕಾಂಪೌಂಡ್ ವಾಲ್ ಎಲ್ಲ ಬಿದ್ದಿದೆ ಅಂತ ಕಾರಣಕ್ಕೋಸ್ಕರ ತನಿಖೆಯನ್ನು ಮುಂದುವರ್ಸಕ್ಕೆ ನಾವು ಸ್ಪೆಷಲ್ ಟೀಮ್ ಬೆಂಗಳೂರಿಂದ ಕರೆಸ್ತೀವಿ. ಅವರು ಬಂದಿದ್ದಾರೆ. ಅವರು ಸಹ the reason of the blast and ಅವ್ರು they are also doing the investigation of the scene of crime, what are the item that could have led to the scene of crime ಅಂತ ಆರ್ the blast. ಈ ಸಂಬಂಧಪಟ್ಟಂಗೆ ಅವರು ಕೊಟ್ಟಿರೋ ಮಾಹಿತಿ ಪ್ರಕಾರ ಮತ್ತೆ ಎಂ ಎಲ್ ಸಿ ಪ್ರಕಾರ ಸಿಲಿಂಡರ್ ಬ್ಲಾಸ್ಟ್ ಅಂತ ಅವ್ರು ಕೊಟ್ಟಿದ್ದಾರೆ. ಅದನ್ನು ಸಹ ನಾವು ತನಿಖೆಯನ್ನು ಮಾಡ್ತಾ ಇದ್ದೀವಿ.
ರೋಡು ಅಂದರೆ ಆಲೂರು ಮತ್ತು ಬಿಕ್ಕೋಡ್ನ ರಸ್ತೆಯ ಎಡಬದಿಯಲ್ಲಿ ಮನೆ ಇದೆ. ನಿನ್ನೆ ರಾತ್ರಿ ಎಂಟು ಇಪ್ಪತ್ನಾಲ್ಕರ ಸುಮಾರಿನಲ್ಲಿ ಒಂದು ದೊಡ್ಡ ಶಬ್ದ ಬಂತು ಅಂತೇಳಿ ಇಡೀ ಅಕ್ಕಪಕ್ಕದವರೆಲ್ಲ ಓಡ್ ಬಂದಿದ್ದಾರೆ. ಬಂದಂಥ ಸಂದರ್ಭದಲ್ಲಿ ಪಾಪ ಪಕ್ಕದ ಮನೆಯವರು ಕೂಡ ಇಮ್ಮಿಡಿಯೇಟ್ ಇನ್ಫಾರ್ಮೇಷನ್ ಮಾಡಿ ನಮ್ಮ ಆಂಬುಲೆನ್ಸ್ನ ಪ್ರದೀಪ್ ಮತ್ತು ಶ್ರೀನಿವಾಸ್ ಅಂತಕ್ಕಂಥವ್ರು ಊಟ ಮಾಡ್ತಿದ್ರು ಸಮೇತ ತುರ್ತಾಗಿ ಬಂದವ್ರನ್ನ ಆಂಬುಲೆನ್ಸ್ಗಾಗಿ ತಗೊಂಡು ಹೋಗಿದ್ದಾರೆ. ಇಲ್ಲಿ ವಿಚಾರ ಏನು ಅಂತೇಳಿದರೆ, ಸುದರ್ಶನ್ ಅಂತಕ್ಕಂಥ ವ್ಯಕ್ತಿ ಅವರ ಪತ್ನಿ ದ ಪತ್ನಿಯಾದಂಥ ಕಾವ್ಯವರು ಆ ಸಂದರ್ಭದಲ್ಲಿ ಮನೇಲಿದ್ದಾರೆ. ಅವರ ಅಪ್ಪವರು ಕೂಡ ಮೋಹನಾಚಾರ್ ಅಂತೇಳಿ ಅವರು ಕೂಡ ಮನೇಲಿದ್ದಾರೆ, ಮಗು ಕೂಡ ಮನೇಲಿದೆ. ಇವರು ಅಡಿಗೆ ರೂಮಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಇದು ಬ್ಲಾಸ್ಟ್ ಆಗಿದೆ ಅಂತ ಹೇಳ್ತಾರೆ. ಮೇಲ್ನೋಟಕ್ಕೆ ಇದೆಲ್ಲೂ ಕೂಡ ಗ್ಯಾಸ್ ಬ್ಲಾಸ್ಟ್ ಅಂತ ಹೇಳಿ ಕಾಡ್ತಾ ಇಲ್ಲ. ಬೇರೆ ಯಾವ ರೀತಿಯಲ್ಲಿ ಬ್ಲಾಸ್ಟ್ ಆಗಿದೆ, ಯಾವ್ದಾದ್ರು ಕೆಮಿಕಲ್ ಇತ್ತ ಏನು ಅಂತಕ್ಕಂಥದ್ದು ಕೂಡ ಇನ್ನೂ ಕೂಡ ಅವ್ರ ಎಫ್ ಎಸ್ ಎಲ್ ಅವರೆಲ್ಲ ಬರಬೇಕು. ಒನ್ ಟೀಮಿಗೆ ಆಲ್ರೆಡಿ ಬಂದು ಇನ್ವೆಸ್ಟಿಗೇಷನ್ ನಡೆಸ್ತಾ ಇದೆ. ಇನ್ನೊಂದು ಒಂದು ಟೀಮ್ ಕೂಡ ಈಗ ಕರೆಸ್ತಾ ಇದ್ದಾರೆ. ಕರೆಸಿ ಯಾವುದರಿಂದ ಬ್ಲಾಸ್ಟ್ ಆಗಿದೆ ಏನು ಅಂತಕ್ಕಂಥದ್ದು ಇನ್ನೂ ಕೂಡ ಗೊತ್ತಾಗಬೇಕು. ಬಟ್ ಆದರೆ ಒಂದಂತರೂ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಇದು ಬ್ಲಾಸ್ಟ್ ಆಗಿರ್ತಕ್ಕಂಥ ಈ ಒಂದು ಇದನ್ನ ನೋಡಿದರೆ ಈ ಮರದ ಮೇಲೆ ಹೋಗಿ ಶೀಟ್ ಕೂತಿದೆ, ನನ್ನ ಅಂದಾಜು ನಾಲ್ಕು ಕಿಲೋಮೀಟರ್ ಸರೌಂಡಿಂಗ್ ಸೌಂಡ್ ಬಂದಿದೆ ಅಂತ ಹೇಳ್ಬಿಟ್ಟು ಇಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕರು ಕೂಡ ಹೇಳ್ತಾ ಇದ್ದಾರೆ. ಬಟ್ ನಾನು ಹೇಳೋದೇನು ಅಂತ ಹೇಳಿದ್ರೆ, ಎಲ್ಲರೂ ಕೂಡ ಜೀವನ ಮಾಡ್ಬೇಕಾದ್ರೆ ಅನಿವಾರ್ಯತೆ ಇದೆ, ಇಲ್ಲ ಅಂತಲ್ಲ. ಆದರೆ ಜೀವನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವ್ರಿಗೆ ಅವರ ವ್ಯಾಪಾರ ಇರ್ಬೋದು, ವಹಿವಾಟು ಬೇರೆ ಬೇರೆ ರೀತಿಲಿ ಯಾವುದೇ ಇದ್ರೂ ಕೂಡ ಸಾರ್ವಜನಿಕರಿಗೆ ತೊಂದರೆ ಆಗದೇ ಇರತಕ್ಕಂಥ ವಸ್ತುಗಳನ್ನ ಮನೇಲಿ ಇಟ್ಕೋಬೇಕು ಅಂತ ಹೇಳ್ತಕ್ಕಂಥ ನಮ್ಮ ಆಶಯ. ಈ ಮನೆ ಸಪ್ರೇಟ್ ಮನೆ ಇರೋದ್ರಿಂದ ಯಾವುದೇ ಬೇರೆ ರೀತಿ ಅವಘಡಗಳಾಗಿಲ್ಲ. ಈಗ ಗಂಡ ಹೆಂಡತಿ ಇಬ್ಬರು ಕೂಡ ತುಂಬ ಸೀರಿಯಸ್ ಇದ್ದಾರೆ, ಅವ್ರು ನೋಡೋಕ್ಕೆ ಆಗದೇ ಇರತಕ್ಕಂಥ ಪರಿಸ್ಥಿತಿ ಆಗಿದೆ. ಕಾಲೆಂತರೂ ತುಂಬ ಡ್ಯಾಮೇಜ್ ಆಗೋಗಿದೆ, ಮುಖ ಡ್ಯಾಮೇಜ್ ಆಗಿದೆ. ಬಟ್ ಅದೃಷ್ಟವಶಾತ್ ಆ ಮಗುಗೇನೂ ಆಗಿಲ್ಲ. ಇದೇ ನಮ್ಮ ದೇವ್ರ ದಯೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಷ್ಟೊಂದು ದೊಡ್ಡ ಇಂಜೂರಿ ಆಗ್ತಕ್ಕಂಥ ಯಾವುದೋ ಕೆಮಿಕಲ್ಲು ಇನ್ನೊಂದು ಮನೇಲಿ ಇದ್ದಂಥ ಸಂದರ್ಭದಲ್ಲಿ ಅಕ್ಕಪಕ್ಕದಲ್ಲಿ ಏನಾದ್ರು ಇದ್ದಿದ್ರೆ ನನ್ನ ಅಂದಾಜು ಹತ್ತು ಹದಿನೈದು ಮನೆಗಳಿಗೆ ಡ್ಯಾಮೇಜ್ ಆಗೋದು. ಅದೃಷ್ಟವಶಾತ್ ಆ ರೀತಿ ಏನೂ ಕೂಡ ಆಗಿಲ್ಲ. ನಾನು ಸಾರ್ವಜನಿಕರಲ್ಲಿ ಮನವಿ ಮಾಡೋದು ಇಷ್ಟೇ, ಬೇರೆ ಬೇರೆ ಅವರ ವ್ಯಾಪಾರಕ್ಕೆ ಸಂಬಂಧಪಟ್ಟಂಥ ಕೆಲವೊಂದು ವಸ್ತುಗಳು ಆ ರೀತಿ ಸಂದರ್ಭದಲ್ಲಿ ಮನೇಲಿ ಇದ್ದಂಥ ಸಂದರ್ಭದಲ್ಲಿ ನಾವು ತುಂಬ ಎಚ್ಚರಿಕೆಯನ್ನು ವಹಿಸಬೇಕು. ನಮ್ಮ ವ್ಯಾಪಾರ ಸ್ಥಳ ಯಾವ ರೀತಿ ಇರಬೇಕು ಅಂದರೆ ಸಾರ್ವಜನಿಕರಿಗೆ ಏನೂ ಕೂಡ ತೊಂದರೆ ಆಗದೆ ಇರತಕ್ಕಂಥ ಜಾಗದಲ್ಲಿ ನಮ್ಮ ವ್ಯಾಪಾರ ವಹಿವಾಟುಗಳನ್ನ ಮಾಡ್ಕೊಂಡು ಆ ರೀತಿ ಯಾವ್ದಾದ್ರು ಕೆಮಿಕಲ್ಗಳಿದ್ದರೆ ದಯವಿಟ್ಟು ಮನೇಲಿ ಪೆಟ್ರೋಲ್ ಇರ್ಬೋದು, ಡೀಸೆಲ್ ಇರ್ಬೋದು, ಬೇರೆ ಬೇರೆ ಕೆಮಿಕಲ್ಗಳನ್ನ ಮನೇಲಿ ಶೇಖರಣೆ ಮಾಡೋದು ತಪ್ಪು. ದಯವಿಟ್ಟು ಅದಕ್ಕೆ ಆಸ್ಪದವನ್ನು ಕೊಡಬೇಡಿ. ಯಾಕೆಂದರೆ ನಮ್ಮಿಂದ ಕುಟುಂಬಕ್ಕೆ, ಮಕ್ಕಳುಗಳಿಗೆ, ಅಕ್ಕಪಕ್ಕದ ಮನೆಯವರಿಗೆ ತೊಂದರೆ ಆಗಬಾರ್ದು ಅಂತಕ್ಕಂಥ.